ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 17-6-2024ರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೆನಪು ಮತ್ತು ವಿದ್ಯೆಯಿಂದಲೇ ಡಬಲ್ ಕಿರೀಟ ಸಿಗ್ತದೆ. ಆದ್ದರಿಂದ ಗುರಿ ಉದ್ದೇಶವನ್ನು ಸಮ್ಮುಖದಲ್ಲಿಟ್ಟುಕೊಂಡು ದೈವಿ ಗುಣಗಳನ್ನು ಧಾರಣೆ ಮಾಡಿ. ಶಿವ ಭಗವಾನುವಾಚ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ತಂದೆ ತಿಳಿಸ್ತಾರೆ, ತಮ್ಮನ್ನು ಆತ್ಮವೆಂದು ತಿಳಿದು ತಂದೆಯ ನೆನಪು ಮಾಡಿ. ಓಂ ಶಾಂತಿಯ ಅರ್ಥವನ್ನಂತೂ ತಂದೆ ತಿಳಿಸಿದ್ದಾರೆ. ಓಂ ಶಾಂತಿಯನ್ನು ತಂದೆಯೂ ಹೇಳ್ತಾರೆ ಮತ್ತು ಮಕ್ಕಳೂ ಹೇಳ್ತೀರಿ. ಏಕೆಂದರೆ ಆತ್ಮದ ಸ್ವಧರ್ಮ ಶಾಂತಿಯಾಗಿದೆ. ನೀವೀಗ ಅರಿತುಕೊಂಡಿದ್ದೀರಿ, ನಾವು ಶಾಂತಿಧಾಮದಿಂದ ಬರ್ತೇವೆ. ಮೊಟ್ಟ ಮೊದಲು ಸುಖಧಾಮದಲ್ಲಿ, ನಂತರ 84 ಪುನರ್ಜನ್ಮಗಳನ್ನು ತೆಗೆದುಕೊಳ್ತಾ ತೆಗೆದುಕೊಳ್ತಾ ದುಃಖಧಾಮದಲ್ಲಿ ಬರುತ್ತೇವೆ. ಇದಂತೂ ನೆನಪಿನಲ್ಲಿದೆ. ಮಕ್ಕಳು 84 ಜನ್ಮಗಳನ್ನು ತೆಗೆದುಕೊಳ್ತಾ ಜೀವಾತ್ಮರಾಗ್ತೀರಿ. ತಂದೆ ಜೀವಾತ್ಮನಾಗೋದಿಲ್ಲ. ತಿಳಿಸ್ತಾರೆ, ನಾನು ತತ್ಕಾಲಕ್ಕಾಗಿ ಇವರ ಶರೀರವನ್ನು ಆಧಾರವಾಗಿ ತೆಗೆದುಕೊಳ್ತೇನೆ, ಇಲ್ಲವೆಂದರೆ ಹೇಗೆ ಓದಿಸುವುದು? ಮಕ್ಕಳಿಗೆ ಪದೇ ಪದೇ ಹೇಗೆ ತಿಳಿಸ್ತಾರೆ? ಮನ್ಮನಾಭವ, ತಮ್ಮ ರಾಜಧಾನಿ ನೆನಪು ಮಾಡಿ. ಇದಕ್ಕೆ ಸೆಕೆಂಡಿನಲ್ಲಿ ವಿಶ್ವದ ರಾಜ್ಯಭಾಗ್ಯವೆಂದು ಹೇಳಲಾಗ್ತದೆ. ಬೇಹದ್ದಿನ ತಂದೆಯಾಗಿದ್ದಾರಲ್ಲವೇ? ಆದ್ದರಿಂದ ಅವಶ್ಯವಾಗಿ ಬೇಹದ್ದಿನ ಆಸ್ತಿ ಮತ್ತು ಬೇಹದ್ದಿನ ಖುಷಿಯನ್ನೇ ಕೊಡ್ತಾರೆ. ತಂದೆ ಬಹಳ ಸಹಜವಾದ ಮಾರ್ಗ ತಿಳಿಸ್ತಾರೆ. ಮಕ್ಕಳೇ, ಈಗ ಈ ದುಃಖಧಾಮವನ್ನು ಬುದ್ಧಿಯಿಂದ ತೆಗೆದುಹಾಕಿ. ಯಾವ ಹೊಸ ಪ್ರಪಂಚ ಸ್ವರ್ಗ ಸ್ಥಾಪನೆ ಮಾಡುತ್ತಿದ್ದೇನೆಯೋ ಅದರ ಮಾಲೀಕರಾಗಲು ನನ್ನನ್ನು ನೆನಪು ಮಾಡಿ. ಅದರಿಂದ ನಿಮ್ಮ ಪಾಪಗಳು ತುಂಡಾಗುವವು. ನೀವು ಮತ್ತೆ ಸತೋಪ್ರಧಾನರಾಗ್ತೀರಿ. ಇದಕ್ಕೆ ಸಹಜ ನೆನಪು ಎಂದು ಹೇಳಲಾಗುವುದು. ಹೇಗೆ ಮಕ್ಕಳು ಲೌಕಿಕ ತಂದೆಯನ್ನು ಎಷ್ಟೊಂದು ಸಹಜವಾಗಿ ನೆನಪು ಮಾಡ್ತಾರೆ, ಹಾಗೆಯೇ ನೀವು ಮಕ್ಕಳು ಬೇಹದ್ದಿನ ತಂದೆಯನ್ನು ನೆನಪು ಮಾಡಬೇಕು. ಏಕೆಂದರೆ ತಂದೆಯೇ ದುಃಖದಿಂದ ಬಿಡಿಸಿ ಸುಖಧಾಮದಲ್ಲಿ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ದುಃಖದ ಹೆಸರು ಗುರುತೂ ಇರೋದಿಲ್ಲ.
ಬಹಳ ಸಹಜ ಮಾತನ್ನು ತಿಳಿಸ್ತಾರೆ. ತಮ್ಮ ಶಾಂತಿಧಾಮವನ್ನು ನೆನಪು ಮಾಡಿ. ಯಾವುದು ತಂದೆಯ ಮನೆಯೋ ಅದು ನಿಮ್ಮ ಮನೆಯಾಗಿದೆ. ಮತ್ತು ಹೊಸ ಪ್ರಪಂಚವನ್ನು ನೆನಪು ಮಾಡಿ, ಅದು ನಿಮ್ಮ ರಾಜಧಾನಿಯಾಗಿದೆ. ತಂದೆ ನೀವು ಮಕ್ಕಳ ಎಷ್ಟೊಂದು ನಿಷ್ಕಾಮ ಸೇವೆ ಮಾಡ್ತಾರೆ. ನೀವು ಮಕ್ಕಳನ್ನು ಸುಖಿಯನ್ನಾಗಿ ಮಾಡಿ ಮತ್ತೆ ವಾನಪ್ರಸ್ಥ ಪರಮಧಾಮದಲ್ಲಿ ಹೋಗಿ ಕುಳಿತುಕೊಳ್ತಾರೆ. ನೀವು ಸಹ ಪರಮಧಾಮದ ನಿವಾಸಿಯಾಗಿದ್ದೀರಿ. ಅದಕ್ಕೆ ನಿರ್ವಾಣಧಾಮ ವಾನಪ್ರಸ್ಥವೆಂದು ಹೇಳಲಾಗ್ತದೆ. ತಂದೆ ಮಕ್ಕಳ ಸೇವೆ ಮಾಡಲು ಅರ್ಥಾತ್ ಆಸ್ತಿ ಕೊಡಲು ಬರ್ತಾರೆ. ಈ ಬ್ರಹ್ಮಾರವರು ಸಹ ತಂದೆಯಿಂದ ಆಸ್ತಿ ಪಡೀತಾರೆ. ಶಿವತಂದೆಯಂತೂ ಸರ್ವಶ್ರೇಷ್ಠ ಭಗವಂತನಾಗಿದ್ದಾರೆ. ಶಿವನ ಮಂದಿರವೂ ಇದೆ. ಅವರಿಗೆ ಯಾರೂ ತಂದೆ ಅಥವಾ ಶಿಕ್ಷಕರಿಲ್ಲ. ಅವರ ಬಳಿ ಇಡೀ ಸೃಷ್ಟಿಯ ಆದಿಮಧ್ಯಾಂತ್ಯದ ಜ್ಞಾನವಿದೆ. ಅಂದಾಗ ಅದು ಎಲ್ಲಿಂದ ಬಂದಿತು? ಯಾವುದೇ ವೇದಶಾಸ್ತ್ರಗಳನ್ನು ಓದಿದರೆ ಇಲ್ಲ. ತಂದೆಯಂತೂ ಜ್ಞಾನಸಾಗರ, ಸುಖಶಾಂತಿಯ ಸಾಗರನಾಗಿದ್ದಾರೆ. ತಂದೆಯ ಮಹಿಮೆ ಹಾಗೂ ದೈವಿ ಗುಣಗಳುಳ್ಳ ಮನುಷ್ಯರ ಮಹಿಮೆಯಲ್ಲಿ ವ್ಯತ್ಯಾಸವಿದೆ. ನೀವು ದೈವಿ ಗುಣಗಳನ್ನು ಧಾರಣೆ ಮಾಡಿ ಈ ದೇವತೆಗಳಾಗ್ತೀರಿ. ಮೊದಲು ಅಸುರಿ ಗುಣಗಳಿತ್ತು. ಅಸುರರಿಂದ ದೇವತೆಗಳನ್ನಾಗಿ ಮಾಡುವುದು ತಂದೆಯ ಕರ್ತವ್ಯವೇ ಆಗಿದೆ. ಗುರಿ ಉದ್ದೇಶ ನಿಮ್ಮ ಸಮ್ಮುಖದಲ್ಲಿದೆ ಅಂದಾಗ ಅವಶ್ಯವಾಗಿ ಇಂತಹ ಶ್ರೇಷ್ಠ ಕರ್ಮವನ್ನು ಮಾಡಿರ್ತಾರೆ. ಕರ್ಮ, ಅಕರ್ಮ, ವಿಕರ್ಮದ ಗತಿ ಅಥವಾ ಪ್ರತಿಯೊಂದು ಮಾತನ್ನು ತಿಳಿಸೋದರಲ್ಲಿ ಒಂದು ಸೆಕೆಂಡ್ ಹಿಡಿಸ್ತದೆ. ತಂದೆ ತಿಳಿಸ್ತಾರೆ, ಮಧುರಾತಿ ಮಧುರ ಮಕ್ಕಳಿಗೆ ಪಾತ್ರವನ್ನು ಅಭಿನಯಿಸಲೇಬೇಕಾಗಿದೆ. ಇದು ನಿಮಗೆ ಅನಾದಿ ಅವಿನಾಶಿ ಪಾತ್ರ ಸಿಕ್ಕಿದೆ. ನೀವೆಷ್ಟು ಬಾರಿ ಸುಖ ದುಃಖದ ಆಟದಲ್ಲಿ ಬಂದಿರಿ, ಎಷ್ಟೊಂದು ಬಾರಿ ನೀವು ವಿಶ್ವದ ಮಾಲೀಕರಾಗಿದ್ದೀರಿ. ತಂದೆ ಎಷ್ಟು ಶ್ರೇಷ್ಠರನ್ನಾಗಿ ಮಾಡ್ತಾರೆ. ಸುಪ್ರೀಂ ಸೋಲ್ ಅಂದರೆ ಪರಮಾತ್ಮನೂ ಸಹ ಇಷ್ಟು ಸೂಕ್ಷ್ಮವಾಗಿದ್ದಾರೆ. ಆ ತಂದೆ ಜ್ಞಾನಸಾಗರನಾಗಿದ್ದಾರೆ. ಅದರಿಂದ ಆತ್ಮಗಳನ್ನು ತಮ್ಮ ಸಮಾನರನ್ನಾಗಿ ಮಾಡ್ತಾರೆ. ನೀವು ಪ್ರೇಮದ ಸಾಗರ, ಸುಖದ ಸಾಗರರಾಗಿದ್ದೀರಿ. ದೇವತೆಗಳಲ್ಲಿ ಪರಸ್ಪರ ಎಷ್ಟೊಂದು ಪ್ರೀತಿ ಇರ್ತದೆ, ಎಂದೂ ಜಗಳವಾಡೋದಿಲ್ಲ. ಅಂದಾಗ ತಂದೆ ಬಂದು ನಿಮ್ಮನ್ನು ತನ್ನ ಸಮಾನರನ್ನಾಗಿ ಮಾಡ್ತಾರೆ. ಮತ್ಯಾರೂ ಹೀಗೆ ಮಾಡಲು ಸಾಧ್ಯವಿಲ್ಲ. ನಾಟಕ ಸ್ಥೂಲವತನದಲ್ಲಿ ನಡೀತದೆ. ಆದಿ ಸನಾತನ ದೇವಿ ದೇವತಾ ಧರ್ಮ, ನಂತರ ಇಸ್ಲಾಮಿ ಬೌದ್ಧಿ ಮುಂತಾದವರು ನಂಬರ್ ವಾರಾಗಿ ಈ ನಾಟಕ ಮಂಟಪದಲ್ಲಿ ಬರತೊಡಗುತ್ತಾರೆ. 84 ಜನ್ಮಗಳನ್ನು ನೀವು ತೆಗೆದುಕೊಳ್ತೀರಿ. ಆತ್ಮರು ಮತ್ತು ಪರಮಾತ್ಮ ಬಹಳ ಕಾಲ ಅಗಲಿ ಹೋಗಿದ್ದೀರಿ ಎಂಬ ಗಾಯನವೂ ಸಹ ಇದೆ. ಮಧುರಾತಿ ಮಧುರ ಮಕ್ಕಳೇ, ಮೊಟ್ಟ ಮೊದಲು ವಿಶ್ವದಲ್ಲಿ ಪಾತ್ರವನ್ನು ಅಭಿನಯಿಸಲು ನೀವು ಬಂದಿರಿ ಎಂದು ತಂದೆ ತಿಳಿಸ್ತಾರೆ. ನಾನು ಸ್ವಲ್ಪ ಸಮಯಕ್ಕಾಗಿ ಇವರಲ್ಲಿ ಪ್ರವೇಶ ಮಾಡ್ತೇನೆ. ಇದು ಹಳೆಯ ಚಪ್ಪಲಿಯಾಗಿದೆ. ಪುರುಷನಿಗೆ ಒಬ್ಬ ಸ್ತ್ರೀ ಸತ್ತು ಹೋಗುತ್ತಾಳೆಂದರೆ ಹಳೆಯ ಚಪ್ಪಲಿ ಹೋಯಿತೆಂದು ಮತ್ತೊಬ್ಬರನ್ನು ವಿವಾಹ ಮಾಡಿಕೊಳ್ತಾರೆ. ಇವರದ್ದೂ ಸಹ ಹಳೆಯ ತನುವಾಗಿದೆ. 84 ಜನ್ಮಗಳ ಚಕ್ರವನ್ನು ಸುತ್ತಿ ಬಂದಿದ್ದಾರೆ. ತತತ್ವಂ, ನಾನು ಬಂದು ಈ ರಥದ ಆಧಾರವನ್ನು ತೆಗೆದುಕೊಳ್ತೇನೆ. ಪಾವನ ಪ್ರಪಂಚದಲ್ಲಿ ಎಂದೂ ನಾನು ಬರೋದಿಲ್ಲ.
ನೀವು ಪತಿತರಾಗಿದ್ದೀರಿ, ಆದ್ದರಿಂದ ನನ್ನನ್ನು ಬಂದು ಪಾವನ ಮಾಡಿ ಎಂದು ಕರೀತೀರಿ. ಕೊನೆಗೂ ನಿಮ್ಮ ನೆನಪು ಫಲದಾಯಕವಾಗಿದೆಯಲ್ಲವೇ? ಯಾವಾಗ ಹಳೆಯ ಪ್ರಪಂಚ ಸಮಾಪ್ತಿಯಾಗುವ ಸಮಯ ಬರುತ್ತದೆಯೋ ಆಗ ನಾನು ಬರ್ತೇನೆ. ಬ್ರಹ್ಮರವರ ಮೂಲಕ ಸ್ಥಾಪನೆ, ಬ್ರಹ್ಮನ ಮೂಲಕ ಅರ್ಥಾತ್ ಬ್ರಾಹ್ಮಣರ ಮೂಲಕ. ಮೊದಲು ಶಿಖೆಗೆ ಸಮಾನ ಬ್ರಾಹ್ಮಣರು, ದೇವತಾ ಕ್ಷತ್ರಿಯ, ಇದು ಬಾಜೋಲಿಯ ಆಟವಾಗಿದೆ. ಈಗ ದೇಹಾಭಿಮಾನವನ್ನು ಬಿಟ್ಟು ದೇಹಿ ಅಭಿಮಾನಿಗಳಾಗಬೇಕಾಗಿದೆ. ನೀವು 84 ಜನ್ಮ ಪಡಿತೀರಿ. ನಾನು ಒಂದೇ ಬಾರಿ ಕೇವಲ ಇವರ ಶರೀರ ಬಾಡಿಗೆಯಾಗಿ ತೆಗೆದುಕೊಳ್ತೇನೆ. ನಾನು ಈ ಮನೆಯ ಮಾಲೀಕನಲ್ಲ. ಇದನ್ನಂತೂ ನಾನು ಬಿಡಬೇಕಾಗುತ್ತದೆ. ಇದಕ್ಕೆ ನಾನು ಬಾಡಿಗೆ ಕೊಡಬೇಕಾಗ್ತದೆ. ತಂದೆಯೂ ಸಹ ಹೇಳ್ತಾರೆ, ನಾನು ಬಾಡಿಗೆ ಕೊಡ್ತೇನೆ, ಬೇಹದ್ದಿನ ತಂದೆಯಲ್ಲವೇ? ಏನಾದರೂ ಬಾಡಿಗೆ ಕೊಡ್ತಾರಲ್ಲವೇ? ಈ ಸಿಂಹಾಸನವನ್ನು ನಿಮಗೆ ತಿಳುವಳಿಕೆ ನೀಡಲು ತೆಗೆದುಕೊಳ್ತೇನೆ. ಈ ರೀತಿ ತಿಳುವಳಿಕೆ ಕೊಡ್ತೇನೆ, ಅದರಿಂದ ನೀವು ಸಿಂಹಾಸನಾಧೀಶರಾಗ್ತೀರಿ. ನಾನು ಸಿಂಹಾಸನಾಧಿಕಾರಿ ಆಗೋದಿಲ್ಲ ಎಂದು ಸ್ವಯಂ ತಂದೆಯೇ ಹೇಳ್ತಾರೆ. ಸಿಂಹಾಸನಾಧಿಕಾರಿಗಳೆಂದರೆ ಮಯೂರ ಸಿಂಹಾಸನದ ಮೇಲೆ ಕೂರಿಸ್ತಾರೆ. ಶಿವತಂದೆಯ ನೆನಪಿನಲ್ಲಿಯೇ ಸೋಮನಾಥ ಮಂದಿರವನ್ನು ಮಾಡ್ತಾರೆ. ಇದರಿಂದ ನನಗೇನು ರುಚಿ ಬರ್ತದೆ? ಜಡ ಪ್ರತಿಮೆಯನ್ನು ಮಾಡಿಡ್ತಾರೆ. ಖುಷಿಯಂತೂ ನೀವು ಮಕ್ಕಳಿಗೆ ಸ್ವರ್ಗದಲ್ಲಿರ್ತದೆ. ನಾನು ಸ್ವರ್ಗದಲ್ಲಿ ಬರೋದೇ ಇಲ್ಲ ಎಂದು ತಂದೆ ಹೇಳ್ತಾರೆ. ಭಕ್ತಿ ಮಾರ್ಗ ಯಾವಾಗ ಪ್ರಾರಂಭವಾಗುವುದೋ ಆಗ ಈ ಮಂದಿರ ಮೊದಲಾದವುಗಳನ್ನು ಕಟ್ಟಿಸುತ್ತೀರಿ. ಎಷ್ಟೊಂದು ಖರ್ಚು ಮಾಡ್ತೀರಿ. ಆದರೂ ಸಹ ಅದನ್ನು ಕಳ್ಳರು ಲೂಟಿ ಮಾಡಿ ತೆಗೆದುಕೊಂಡು ಹೋದರು. ರಾವಣ ರಾಜ್ಯದಲ್ಲಿ ನಿಮ್ಮ ಹಣ, ಅಧಿಕಾರ ಎಲ್ಲವೂ ಸಮಾಪ್ತಿಯಾಗ್ತದೆ. ಈಗ ಆ ಮಯೂರ ಸಿಂಹಾಸನವಿದೆಯೇ? ತಂದೆ ತಿಳಿಸ್ತಾರೆ, ಯಾವ ನನ್ನ ಮಂದಿರವನ್ನು ಕಟ್ಟಿಸಿದ್ದೀರೋ ಅದನ್ನು ಗಜನಿ ಮಹಮ್ಮದ್ ಬಂದು ಲೂಟಿ ಮಾಡಿ ತೆಗೆದುಕೊಂಡು ಹೋದರು. ಭಾರತದಂತಹ ಶ್ರೀಮಂತ ದೇಶ ಮತ್ಯಾವ ದೇಶವೂ ಇಲ್ಲ. ಇದರಂತಹ ತೀರ್ಥಸ್ಥಾನ ಮತ್ಯಾವುದೂ ಆಗಲು ಸಾಧ್ಯವಿಲ್ಲ. ಆದರೂ ಇತ್ತೀಚೆಗೆ ಅಂತೂ ಹಿಂದೂ ಧರ್ಮದ ಅನೇಕ ತೀರ್ಥಸ್ಥಾನಗಳಾಗಿವೆ. ವಾನಪ್ರಸ್ಥದಲ್ಲಿ ವಾಸ್ತವದಲ್ಲಿ ಯಾವ ತಂದೆ ಸರ್ವರ ಸದ್ಗತಿ ಮಾಡುವರೋ ಅವರ ತೀರ್ಥಸ್ಥಾನವಾಗಬೇಕಲ್ಲವೇ? ಅದು ಸಹ ಡ್ರಾಮಾದಲ್ಲಿ ನಿಗದಿತವಾಗಿದೆ. ತಿಳಿಸೋದರಲ್ಲಿ ಬಹಳ ಸಹಜವಾಗಿದೆ, ಆದರೆ ನಂಬರ್ ವಾರ್ ಆಗಿಯೇ ತಿಳಿದುಕೊಳ್ತಾರೆ. ಏಕೆಂದರೆ ರಾಜಧಾನಿ ಸ್ಥಾಪನೆಯಾಗ್ತಿದೆ. ಸ್ವರ್ಗದ ಮಾಲೀಕರು ಈ ಲಕ್ಷ್ಮೀನಾರಾಯಣರಾಗಿದ್ದಾರೆ. ಇವರು ಉತ್ತಮರಿಗಿಂತ ಉತ್ತಮ ಪುರುಷರು. ಅವರನ್ನೇ ದೇವತೆಗಳೆಂದು ಕರೆಯಲಾಗ್ತದೆ. ದೈವಿ ಗುಣಗಳು ಉಳ್ಳವರನ್ನು ದೇವತೆ ಎಂದು ಕರೀತಾರೆ. ಈ ಶ್ರೇಷ್ಠ ದೇವತಾ ಧರ್ಮದವರು ಪ್ರವೃತ್ತಿ ಮಾರ್ಗದಲ್ಲಿದ್ದರು. ಆ ಸಮಯ ನಿಮ್ಮದೇ ಪ್ರವೃತ್ತಿ ಮಾರ್ಗವಿರ್ತದೆ. ತಂದೆ ನಿಮ್ಮನ್ನು ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡಿದ್ದರು. ರಾವಣ ನಂತರ ಎರಡೂ ಕಿರೀಟಗಳನ್ನು ಇಳಿಸಿದ್ದಾನೆ. ನಂತರ ತಂದೆ ಬಂದು ನಿಮಗೆ ಈ ನೆನಪು ಮತ್ತು ವಿದ್ಯೆಯಿಂದ ಎರಡೂ ಕಿರೀಟಗಳನ್ನು ಕೊಡ್ತಾರೆ. ಆದ್ದರಿಂದ ಹೇಳ್ತಾರೆ, ಓ ಗಾಡ್ ಫಾದರ್, ನಮಗೆ ಮಾರ್ಗವನ್ನು ತೋರಿಸಿ ಮುಕ್ತರನ್ನಾಗಿ ಮಾಡಿ. ಅಂದಾಗ ನಿಮ್ಮ ಹೆಸರನ್ನು ಮಾರ್ಗದರ್ಶಕರೆಂದು ಇಡಲಾಗಿದೆ.
ಪಾಂಡವರು, ಕೌರವರು, ಯಾದವರು ಏನು ಮಾಡಿ ಹೋದರು? ಬಾಬಾ ನಮ್ಮನ್ನು ದುಃಖದ ರಾಜ್ಯದಿಂದ ಬಿಡಿಸಿ ನಿಮ್ಮ ಜೊತೆ ಕರೆದುಕೊಂಡು ಹೋಗಿ ಎಂದು ಹೇಳ್ತಾರೆ. ತಂದೆಯೇ ಸತ್ಯಖಂಡದ ಸ್ಥಾಪನೆ ಮಾಡ್ತಾರೆ, ಅದಕ್ಕೆ ಸ್ವರ್ಗವೆಂದು ಹೇಳಲಾಗ್ತದೆ. ನಂತರ ರಾವಣ ಅಸತ್ಯಖಂಡವನ್ನಾಗಿ ಮಾಡ್ತಾರೆ. ಅವರು ಕೃಷ್ಣ ಭಗವಾನುವಾಚ ಎಂದು ಹೇಳ್ತಾರೆ, ಆದರೆ ತಂದೆ ತಿಳಿಸ್ತಾರೆ ಶಿವ ಭಗವಾನುವಾಚ. ಭಾರತವಾಸಿಗಳ ಹೆಸರು ಬದಲಾಯಿಸಿದ್ದರಿಂದ ಇಡೀ ಪ್ರಪಂಚವೇ ಬದಲಾಯಿತು. ಕೃಷ್ಣನಂತೂ ದೇಹಧಾರಿಯಾಗಿದ್ದಾನೆ, ವಿದೇಹಿಯಂತೂ ಒಬ್ಬ ಶಿವತಂದೆಯಾಗಿದ್ದಾರೆ. ಈಗ ತಂದೆಯ ಮೂಲಕ ನೀವು ಮಕ್ಕಳಿಗೆ ಶಕ್ತಿ ಸಿಗ್ತದೆ. ನೀವು ಇಡೀ ವಿಶ್ವದ ಮಾಲೀಕರಾಗ್ತೀರಿ. ಆಕಾಶ, ಭೂಮಿ ಎಲ್ಲವೂ ನಿಮಗೆ ಸಿಗ್ತದೆ. ಮುಕ್ಕಾಲು ಕಲ್ಪದವರೆಗೆ ಅದನ್ನು ನಿಮ್ಮಿಂದ ಕಸಿದುಕೊಳ್ಳಲು ಯಾರಿಗೂ ಶಕ್ತಿ ಇರೋದಿಲ್ಲ. ಯಾವಾಗ ಅವರ ವೃದ್ಧಿಯಾಗಿ ಕೋಟ್ಯಾಂತರ ಅಂದಾಜಿನಲ್ಲಿ ಜನಸಂಖ್ಯೆಯಾಗುವುದೋ ಆಗ ಸೈನ್ಯವನ್ನು ತೆಗೆದುಕೊಂಡು ಬಂದು ನಿಮ್ಮನ್ನು ಗೆಲ್ಲುತ್ತಾರೆ. ತಂದೆ ಮಕ್ಕಳಿಗೆ ಎಷ್ಟೊಂದು ಸುಖ ಕೊಡ್ತಾರೆ. ಅವರ ಗಾಯನವೂ ಇದೆ, ದುಃಖಹರ್ತ ಸುಖಕರ್ತ. ಈ ಸಮಯದಲ್ಲಿ ತಂದೆ ನಿಮಗೆ ಕರ್ಮ, ಅಕರ್ಮ, ವಿಕರ್ಮದ ಗತಿಯನ್ನು ಕುಳಿತು ತಿಳಿಸ್ತಾರೆ. ರಾವಣ ರಾಜ್ಯದಲ್ಲಿ ಕರ್ಮಗಳು ವಿಕರ್ಮಗಳಾಗ್ತವೆ. ಸತ್ಯಯುಗದಲ್ಲಿ ಕರ್ಮ ಅಕರ್ಮವಾಗ್ತದೆ. ಈಗ ನಿಮಗೆ ಒಬ್ಬ ಸದ್ಗುರು ಸಿಕ್ಕಿದ್ದಾರೆ, ಅವರನ್ನು ಪತಿಯರ ಪತಿಯೆಂದೂ ಹೇಳ್ತಾರೆ. ಏಕೆಂದರೆ ಆ ಪತಿಯರೂ ಸಹ ಅವರನ್ನು ನೆನಪು ಮಾಡ್ತಾರೆ. ಆದ್ದರಿಂದ ಇದು ಎಷ್ಟು ವಿಚಿತ್ರವಾದ ನಾಟಕವಾಗಿದೆ. ಇಷ್ಟು ಸೂಕ್ಷ್ಮ ಆತ್ಮನಲ್ಲಿ ಅವಿನಾಶಿ ಪಾತ್ರ ತುಂಬಲ್ಪಟ್ಟಿದೆ. ಅದು ಎಂದೂ ಅಳಿಸಿ ಹೋಗೋದಿಲ್ಲ. ಇದಕ್ಕೆ ಅನಾದಿ ಅವಿನಾಶಿ ನಾಟಕವೆಂದು ಹೇಳಲಾಗ್ತದೆ. ದೇವರೊಬ್ಬನೇ ರಚನೆ ಅಥವಾ ಏಣಿ ಮತ್ತು ಚಕ್ರ ಎಲ್ಲವೂ ಒಂದೇ ಆಗಿದೆ. ಯಾರು ರಚನೆಯನ್ನಾಗಲಿ ರಚಯಿತನನ್ನಾಗಲಿ ತಿಳಿದುಕೊಂಡಿಲ್ಲ. ಋಷಿ ಮುನಿಗಳು ನಮಗೆ ಗೊತ್ತಿಲ್ಲವೆಂದು ಹೇಳ್ತಾರೆ. ಈಗ ನೀವು ಸಂಗಮದಲ್ಲಿ ಕುಳಿತಿದ್ದೀರಿ. ನಿಮ್ಮ ಯುದ್ಧ ಮಾಯೆಯೊಂದಿಗಿದೆ, ಅದು ನಿಮ್ಮನ್ನು ಬಿಡೋದಿಲ್ಲ. ಮಕ್ಕಳು ಹೇಳ್ತಾರೆ, ಬಾಬಾ ಮಾಯೆಯ ಏಟು ಬಿದ್ದಿತು. ಅದಕ್ಕೆ ತಂದೆ ಹೇಳ್ತಾರೆ, ಮಕ್ಕಳೇ ಮಾಡಿಕೊಂಡಿರುವ ಸಂಪಾದನೆಯನ್ನು ಸಮಾಪ್ತಿ ಮಾಡಿಕೊಂಡಿರಿ. ನಿಮಗೆ ಸ್ವಯಂ ಭಗವಂತನೇ ಓದಿಸ್ತಾರೆ. ಅಂದ ಮೇಲೆ ಬಹಳ ಚೆನ್ನಾಗಿ ಓದಬೇಕು. ಇಂತಹ ವಿದ್ಯೆ ಮತ್ತೆ 5000 ವರ್ಷಗಳ ನಂತರವೇ ಸಿಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಈ ದುಃಖಧಾಮದಿಂದ ಬುದ್ಧಿಯೋಗವನ್ನು ತೆಗೆದು ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುವಂತಹ ತಂದೆಯ ನೆನಪನ್ನು ಮಾಡಬೇಕು. ಸತೋಪ್ರಧಾನರಾಗಬೇಕು. ತಂದೆಯ ಸಮಾನ ಪ್ರೇಮದ ಸಾಗರ, ಶಾಂತಿಯ ಮತ್ತು ಸುಖದ ಸಾಗರರಾಗಬೇಕಾಗಿದೆ. ಕರ್ಮ, ಅಕರ್ಮ, ವಿಕರ್ಮದ ಗತಿಯನ್ನು ತಿಳಿದು ಸದಾ ಶ್ರೇಷ್ಠ ಕರ್ಮವನ್ನು ಮಾಡಬೇಕಾಗಿದೆ. ವರದಾನ: ಸದಾ ಉಮಂಗ ಉತ್ಸಾಹದಲ್ಲಿರುತ್ತಾ ಮನಸ್ಸಿನಲ್ಲಿ ಖುಷಿಯ ಗೀತೆ ಹಾಡುವಂತಹ ಅವಿನಾಶಿ ಅದೃಷ್ಟಶಾಲಿ ಭವ.
ತಾವು ಅದೃಷ್ಟಶಾಲಿ ಮಕ್ಕಳು ಅವಿನಾಶಿ ವಿಧಿಯಿಂದ ಅವಿನಾಶಿ ಸಿದ್ಧಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಿರಿ. ತಮ್ಮ ಮನಸ್ಸಿನಿಂದ ಸದಾ ವಾಹ್ ವಾಹನ ಗೀತೆ, ಖುಷಿಯ ಗೀತೆ ನುಡಿಯುತ್ತಿರುತ್ತದೆ. ವಾಹ್ ಬಾಬಾ, ವಾಹ್ ನನ್ನ ಅದೃಷ್ಟ, ವಾಹ್ ಮಧುರ ಪರಿವಾರ, ವಾಹ್ ಶ್ರೇಷ್ಠ ಸಂಗಮದ ಆಹ್ಲಾದಕರ ಸಮಯ, ಪ್ರತಿ ಕರ್ಮ ವಾಹ್ ವಾಹ್ ಆಗಿದೆ. ಆದ್ದರಿಂದ ತಾವು ಅವಿನಾಶಿ ಅದೃಷ್ಟಶಾಲಿಗಳಾಗುವಿರಿ. ತಮ್ಮ ಮನಸ್ಸಿನಲ್ಲಿ ವೈ ಐ ಬರಲು ಸಾಧ್ಯವಿಲ್ಲ. ವೈಗೆ ಬದಲಾಗಿ ವಾಹ್ ವಾಹ್ ಮತ್ತು ಐಗೆ ಬದಲಾಗಿ ಬಾಬಾ ಬಾಬಾ ಶಬ್ದವೇ ಬರುವುದು. ಸುವಾಕ್ಯ: ಯಾರು ಸಂಕಲ್ಪ ಮಾಡುವಿರಿ ಅದಕ್ಕೆ ಅವಿನಾಶಿ ಸರ್ಕಾರದ ಸ್ಟ್ಯಾಂಪ್ ಹಾಕಿಬಿಡಿ, ಆಗ ಅಟಲರಾಗುವಿರಿ. ಮಾತೇಶ್ವರಿ ಅವರ ಮಧುರ ಮಹಾವಾಕ್ಯಗಳು. ಜೀವನದ ಆಶೆ ಪೂರ್ಣವಾಗುವ ಸುವರ್ಣ ಸಮಯ. ನಾವೆಲ್ಲ ಆತ್ಮರಿಗೆ ಬಹಳ ಸಮಯದಿಂದ ಇದೇ ಆಸೆ ಮತ್ತು ಜೀವನದಲ್ಲಿ ಸದಾ ಸುಖ ಶಾಂತಿ ಸಿಗಲಿ ಎಂದು. ಈಗ ಬಹಳ ಸಮಯದ ಆಸೆ ಎಂದು ಪೂರ್ಣವಾಗುವುದು. ಈಗ ಇದಾಗಿದೆ ನಮ್ಮ ಅಂತಿಮ ಜನ್ಮ. ಆ ಅಂತಿಮ ಜನ್ಮದಲ್ಲಿಯೂ ಅಂತ್ಯವಾಗಿದೆ. ನಾನಿನ್ನೂ ಚಿಕ್ಕವನಾಗಿದ್ದೇನೆ. ಚಿಕ್ಕವರಿಗಾಗಲಿ ದೊಡ್ಡವರಿಗಾಗಲಿ ಸುಖವಂತೂ ಬೇಕಿದೆಯಲ್ಲವೇ? ಆದರೆ ದುಃಖ ಯಾವುದರಿಂದ ಸಿಗ್ತದೆ ಎಂಬುದರ ಬಗ್ಗೆಯೂ ಮೊದಲು ತಿಳುವಳಿಕೆ ಬೇಕಾಗಿದೆ. ಈಗ ನಿಮಗೆ ಜ್ಞಾನ ಸಿಕ್ಕಿದೆ. ಈ 5 ವಿಕಾರಗಳಲ್ಲಿ ಸಿಕ್ಕಿಕೊಂಡ ಕಾರಣ ಈ ಕರ್ಮ ಬಂಧನವಾಗಿದೆ ಎಂದು. ಅದನ್ನು ಪರಮಾತ್ಮನ ನೆನಪಿನ ಅಗ್ನಿಯಿಂದ ಭಸ್ಮ ಮಾಡಬೇಕಾಗಿದೆ. ಕರ್ಮ ಬಂಧನದಿಂದ ಬಿಡಿಸಿಕೊಳ್ಳಲು ಇದೇ ಸಹಜ ಉಪಾಯ. ಇಂತಹ ಸರ್ವಶಕ್ತಿವಂತ ಬಾಬಾರವರ ನೆನಪು ನಡೆಯುತ್ತಾ ತಿರುಗಾಡುತ್ತಾ ಶ್ವಾಸ ಶ್ವಾಸದಲ್ಲಿರಬೇಕು. ಈಗ ಈ ಉಪಾಯವನ್ನು ತಿಳಿಸುವ ಸಹಾಯ ಸ್ವಯಂ ಪರಮಾತ್ಮ ಬಂದು ಮಾಡ್ತಿದ್ದಾರೆ. ಆದರೆ ಇದರಲ್ಲಿ ಪುರುಷಾರ್ಥವಂತೂ ಪ್ರತಿಯೊಂದು ಆತ್ಮವೂ ಮಾಡಬೇಕು. ಪರಮಾತ್ಮನಂತೂ ತಂದೆ, ಶಿಕ್ಷಕ, ಗುರುವಿನ ರೂಪದಲ್ಲಿ ಬಂದು ನಮಗೆ ಆಸ್ತಿ ಕೊಡ್ತಾರೆ. ಅಂದಾಗ ಮೊದಲು ಆ ತಂದೆಯ ಮಗು ಆಗಬೇಕಿದೆ. ನಂತರ ಶಿಕ್ಷಕನಿಂದ ಓದಬೇಕು. ಯಾವ ವಿದ್ಯೆಯಿಂದ ಜನ್ಮ ಜನ್ಮಾಂತರ ಸುಖದ ಪ್ರಾರಬ್ಧವಾಗುವುದು? ಅರ್ಥಾತ್ ಜೀವನ್ಮುಕ್ತಿ ಪದವಿಯಲ್ಲಿ ಪುರುಷಾರ್ಥದನುಸಾರ ಪದವಿ ಸಿಗ್ತದೆ ಮತ್ತು ಗುರು ರೂಪದಲ್ಲಿ ಪವಿತ್ರರನ್ನಾಗಿ ಮಾಡಿ ಮುಕ್ತಿ ಕೊಡ್ತಾರೆ. ಅಂದರೆ ಈ ರಹಸ್ಯ ತಿಳಿದು ಅಂತಹ ಪುರುಷಾರ್ಥ ಮಾಡಬೇಕಾಗಿದೆ. ಹಳೆಯ ಖಾತೆ ಸಮಾಪ್ತಿ ಮಾಡಿ ಹೊಸ ಜೀವನ ಮಾಡಲು ಇದೇ ಸಮಯವಾಗಿದೆ. ಈ ಸಮಯದಲ್ಲಿ ಎಷ್ಟು ಪುರುಷಾರ್ಥ ಮಾಡಿ ತಮ್ಮ ಆತ್ಮನನ್ನು ಪವಿತ್ರವನ್ನಾಗಿ ಮಾಡಿಕೊಳ್ಳುವಿರಿ, ಅಷ್ಟೇ ಶುದ್ಧವಾದ ರೆಕಾರ್ಡ್ ತುಂಬಿಕೊಳ್ಳುವಿರಿ. ನಂತರ ಇಡೀ ಕಲ್ಪ ನಡೀತದೆ. ಅಂದರೆ ಇಡೀ ಕಲ್ಪ ಈ ಸಮಯದ ಸಂಪಾದನೆಯ ಮೇಲೆ ಅವಲಂಬಿತವಾಗಿದೆ. ನೋಡಿ, ಈ ಸಮಯದಲ್ಲೇ ನಿಮಗೆ ಆದಿ ಮಧ್ಯಾಂತ್ಯದ ಜ್ಞಾನ ಸಿಗ್ತದೆ. ನಮಗೆ ದೇವತೆಗಳಾಗಬೇಕಾಗಿದೆ ಮತ್ತು ನಮ್ಮ ಏರುವ ಕಲೆಯಾಗಿದೆ. ನಂತರ ಅಲ್ಲಿ ಹೋಗಿ ಪ್ರಾರಬ್ಧವನ್ನು ಭೋಗಿಸ್ತೇವೆ. ಅಲ್ಲಿ ದೇವತೆಗಳಿಗೆ ನಂತರದ ವಿಚಾರ ನಾವು ಕೆಳಗೆ ಬೀಳ್ತೇವೆ ಎಂದು ತಿಳಿದಿರೋದಿಲ್ಲ. ಒಂದು ವೇಳೆ ನಾವು ಸುಖವನ್ನು ಭೋಗಿಸಿ ನಂತರ ಕೆಳಗೆ ಬೀಳಬೇಕಾಗ್ತದೆ ಎಂದು ತಿಳಿದಿದ್ದರೆ ಕೆಳಗೆ ಇಳಿಯುವ ಚಿಂತೆಯಲ್ಲಿ ಸುಖವನ್ನು ಭೋಗಿಸುವುದೇ ಇಲ್ಲ.
ಅಂದರೆ ಇದು ಈಶ್ವರಿಯ ಕಾಯಿದೆ ರಚಿಸಲ್ಪಟ್ಟಿದೆ. ಮನುಷ್ಯ ಸದಾ ಏರುವ ಪುರುಷಾರ್ಥ ಮಾಡ್ತಾನೆ, ಅರ್ಥಾತ್ ಸುಖಕ್ಕಾಗಿ ಸಂಪಾದನೆ ಮಾಡ್ತಾನೆ. ಆದರೆ ಡ್ರಾಮಾದಲ್ಲಿ ಅರ್ಧ ಅರ್ಧ ಪಾತ್ರ ಮಾಡಲ್ಪಟ್ಟಿದೆ. ಯಾವ ರಹಸ್ಯವನ್ನು ನಾವು ತಿಳಿದಿದ್ದೇವೆ, ಆದರೆ ಯಾವ ಸಮಯದಲ್ಲಿ ಸುಖದ ಸರದಿ ಇದ್ದಾಗ ಪುರುಷಾರ್ಥ ಮಾಡಿ ಸುಖವನ್ನು ಪಡೆಯಬೇಕು. ಇದೇ ಪುರುಷಾರ್ಥದ ಸುಂದರತೆ. ನಟನ ಕೆಲಸ ಆಗಿದೆ ನಟನೆ ಮಾಡುವುದು. ಸಂಪೂರ್ಣ ಸಮಯ ಸುಂದರತೆಯಿಂದ ಪಾತ್ರವನ್ನು ಅಭಿನಯಿಸಬೇಕು. ಯಾರು ನೋಡ್ತಾರೆ ಅವರು ವಾಹ್ ವಾಹ್ ಎನ್ನುವಂತಿರಬೇಕು. ಆದ್ದರಿಂದ ನಾಯಕ ನಾಯಕಿಯ ಪಾತ್ರ ದೇವತೆಗಳಿಗೆ ಸಿಕ್ಕಿದೆ. ಯಾರ ನೆನಪಾರ್ಥ ಚಿತ್ರಗಳ ಗಾಯನ ಮತ್ತು ಪೂಜೆ ಮಾಡಲಾಗ್ತದೆ. ನಿರ್ವಿಕಾರಿ ಪ್ರವೃತ್ತಿಯಲ್ಲಿದ್ದು ಕಮಲದ ಹೂವಿನ ಅವಸ್ಥೆ ಮಾಡಿಕೊಳ್ಳಬೇಕು. ಇದೇ ದೇವತೆಗಳ ಸುಂದರತೆ. ಈ ಸುಂದರತೆಯನ್ನು ಮರೆಯುವುದರಿಂದಲೇ ಭಾರತಕ್ಕೆ ಇಂತಹ ದುರ್ದಶೆ ಬಂದಿದೆ. ಈಗ ಮತ್ತೆ ಇಂತಹ ಜೀವನ ಮಾಡಿಸುವಂತಹ ಸ್ವಯಂ ಪರಮಾತ್ಮ ಬಂದಿದ್ದಾರೆ. ಈಗ ಅವರ ಕೈ ಹಿಡಿಯುವುದರಿಂದ ಜೀವನದ ದೋಣಿ ಪಾರಾಗುವುದು. ಇಂದಿನ ಮುರಳಿಯ ಪ್ರಶ್ನೋತ್ತರ. ವಿಶ್ವರಚಯಿತ ತಂದೆ ನೀವು ಮಕ್ಕಳಿಗೆ ಯಾವ ಸೇವೆ ಮಾಡ್ತಾರೆ? ಮಕ್ಕಳಿಗೆ ಬೇಹದ್ದಿನ ಆಸ್ತಿ ಕೊಟ್ಟು ಸುಖಿಗಳನ್ನಾಗಿ ಮಾಡುವುದು ಇದು ಸೇವೆಯಾಗಿದೆ. ತಂದೆಯ ಹಾಗೆ ನಿಷ್ಕಾಮ ಸೇವೆಯನ್ನು ಯಾರೂ ಮಾಡಲು ಸಾಧ್ಯವಿಲ್ಲ. ಬೇಹದ್ದಿನ ತಂದೆ ಬಾಡಿಗೆಯ ಸಿಂಹಾಸನವನ್ನು ತೆಗೆದುಕೊಂಡು ನಿಮ್ಮನ್ನು ವಿಶ್ವದ ಸಿಂಹಾಸನಾಧಿಕಾರಿಯನ್ನಾಗಿ ಮಾಡ್ತಾರೆ. ಸ್ವಯಂ ಮಯೂರ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವುದಿಲ್ಲ, ಆದರೆ ಮಕ್ಕಳನ್ನು ಮಯೂರ ಸಿಂಹಾಸನದ ಮೇಲೆ ಕೂರಿಸ್ತಾರೆ. ತಂದೆಯ ಜಡಮಂದಿರಗಳನ್ನು ಕಟ್ತಾರೆ, ಆದರೆ ಅದರಲ್ಲಿ ಅವರಿಗೆ ರುಚಿ ಏನೂ ಬರ್ತದೆ. ಸ್ವರ್ಗದ ರಾಜ್ಯಭಾಗ್ಯವನ್ನು ಪಡೆಯುವ ಮಕ್ಕಳಿಗೆ ಮಜಾ ಬರ್ತದೆ. ಒಳ್ಳೆಯದು. ಓಂ ಶಾಂತಿ.